ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಮನೆಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮೆಲ್ಲರಿಗೂ ಕೂಡ ಒಂದು ಸಂತೋಷಕರವಾದಂಥ ವಿಚಾರವನ್ನು ಹಂಚ್ಕೋಬೇಕು ಅಂತ ಇಷ್ಟಪಟ್ಟಿದ್ದೀನಿ. ಏನು ಅಂತನ್ನೋದಾದರೆ, ನನಗೆ ಸಾಕಷ್ಟು ಜನ ಕೇಳ್ತಾರೋ, ಸಾಕಷ್ಟು ಶಾಲಾ ಕಾಲೇಜುಗಳಿಗೆ ಹೋಗಿ ಅವ್ರಿಗೆಲ್ಲರಿಗೂ ಕೂಡ ಈ ನಮ್ಮ ಬಲಿಷ್ಠ ಭವ್ಯ ಭಾರತ ಕಾರ್ಯಕ್ರಮದ ಅಡಿಯಲ್ಲಿ ಮಾಡ್ತಾ ಇದ್ದಂಥ ಪರ್ಸನಾಲಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಆಗಿರ್ಬೋದು, ಅನೇಕ ಕಾರ್ಯಕ್ರಮಗಳು ನಡೆಸ್ಕೊಡ್ತಾ ಇದ್ನಲ್ಲ, ಅವರು ಅದೆಲ್ಲ ಕೇಳ್ತಾರೆ. ಅಂದರೆ student life is golden life ಅಂತ ಹೇಳ್ತಾ ಇದ್ದೆ. ಆಮೇಲೆ ಇನ್ನೊಂದು ಮಾಡ್ತಾ ಇದ್ದೆ, ಬಿ ಎ ಬೂನ್ ಅಂತಂದ್ಬಿಟ್ಟು, ನೀನು ಪ್ರಪಂಚಕ್ಕೆ ವರವಾಗಿರುವಂತಂದ್ಬಿಟ್ಟು, ಈ ಥರ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾ ಇರ್ತೇನೆ. ಎಂಜಾಯ್ ಎಕ್ಸಾಮ್ಸು ಇದೆಲ್ಲ ಹೇಳಿದಾಗ ಅಲ್ಲಿರೋ ಮಕ್ಕಳು ಮತ್ತು ಅಲ್ಲಿರುವಂಥ ಶಾಲಾ ಕಾಲೇಜಿನ ಮುಖ್ಯಸ್ಥರು ಇವರೆಲ್ಲ ಕೇಳ್ಕೊಳ್ತಾ ಇದ್ರು, ಸರ್ ಇವತ್ತು ಬಂದ್ರಿ, ಮಾತಾಡಿದ್ರಿ, ಹೋದ್ರಿ, ತುಂಬ ಚೆನ್ನಾಗಿತ್ತು, ನಿಮ್ಮ ವಾಯ್ಸನ್ನು ನಾವು ಮತ್ತೆ ಮತ್ತೆ ಕೇಳಬೇಕು ಅನ್ಸುತ್ತೆ, ನಿಮ್ಮನ್ನು ಮತ್ತೆ ಮತ್ತೆ ನೋಡಬೇಕು ಅನ್ಸುತ್ತೆ, ನೀವು ಮಾತಾಡಿದಾಗ ನಿಮ್ಮನ್ನು ನೋಡಿದಾಗ ನಮಗೆಲ್ಲರಿಗೂ ಕೂಡ ಒಂದು ಪ್ರೇರೇಪಣೆ ಬರ್ತಾ ಇದೆ. ಹಾಗಾಗಿ ದಯವಿಟ್ಟು ನಮಗೆ ಈ ಥರದ್ದು ಏನಾದ್ರು ಒಂದು ವೀಡಿಯೋಸು, ಸಣ್ಣ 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 ವೀಡಿಯೋಸನ್ನು ಮಾಡಿಕೊಟ್ರೆ ನಾವು ಆ ವೀಡಿಯೋಸನ್ನು ನೋಡ್ತಾ ಇರ್ತೀವಿ ಯೂಟ್ಯೂಬ್ ಚಾನಲ್ಗೆ ಹೋಗಿ ಅಂತ ಹೇಳ್ತಾರೆ. ಹಾಗಾಗಿ ನಾನೇನು ಮಾಡ್ತಾ ಇದ್ದೀನಿ, ಎಲ್ರಿಗೂ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ ಹೊಸದಾಗಿ KJS, ಇನ್ನೊಂದು ಜೀವನ್ ವಾಸ್ತು ಇದು ಬೇರೆ ಇರುತ್ತೆ ಯೂಟ್ಯೂಬು, ಇನ್ನೊಂದು KJS ಅಂತ ಮಾಡ್ತಾ ಇದ್ದೀನಿ. ಏನು ಅಂತಂದ್ರೆ KJS ಅಂತಂತಂದ್ರೆ ಕೃಷ್ಣ ಜೀವನ್ ಶಾಲಾ. ಯಾವುದು? ಕೃಷ್ಣನ ಜೀವನ ಶಾಲೆ. ಕೃಷ್ಣ ಭಗವದ್ಗೀತೆ ಮೂಲಕ ನಮಗೆ ಬೇಕಾಗಿರೋದನ್ನೆಲ್ಲವನ್ನು ತಿಳಿಸ್ಬಿಟ್ಟಿದ್ದಾರೆ. ಸೊ ಹಾಗೆ ಅಂತ ಬಿಟ್ಟು ನಾನು ಭಗವದ್ಗೀತೆ ಮಾತಾಡೋಕೆ ಹೋಗಲ್ಲ. ನಾನು ಜೀವನದಲ್ಲಿ ನಾವು ಹೇಗಿರಬೇಕು, ಏನಿರಬೇಕು, ಯಾವ ಯಾವ ಸಂದರ್ಭಗಳಲ್ಲಿ ಸಮಯೋಚಿತವಾಗಿ ನಾವು ಯಾವ ರೀತಿಯಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾಗತ್ತೆ ಮತ್ತು ನಮ್ಮ ಜೀವನದ ಉನ್ನತಿಗೆ, ಪ್ರಾಸ್ಪರಿಟಿಗೆ, ಪ್ರೋಗ್ರೆಷನ್ಗೆ ಏನೆಲ್ಲ ಮಾಡಬೇಕು, ನಾವು ನಮ್ಮ ಜೀವನದಲ್ಲಿ ನಾವು ಯಾವ ರೀತಿ ಅಂತ ಒಂದು ಬದಲಾವಣೆ ತೆಗೆದುಕೊಳ್ತಾ ಹೋಯ್ತು ಅಂತಂದ್ರೆ ನಾವು ಉತ್ತಮ ವ್ಯಕ್ತಿತ್ವದ ವ್ಯಕ್ತಿ ಆಗ್ತೀವಿ. ಅಂದರೆ great person with a great personality ಆದಾಗ ಖಂಡಿತವಲ್ಲೂ ಕೂಡ ನಮ್ಮ ಲೈಫಲ್ಲಿ ಪವರ್ ಆ್ಯಂಡ್ ಪ್ರಾಸ್ಪರಿಟಿ ಹುಡ್ಕೊಂಡು ಬರುತ್ತೆ. ಪವರ್ ಅಂತಂತಂದ್ರೆ ಶಕ್ತಿ, ಪ್ರಾಸ್ಪರಿಟಿ ಅಂತಂದ್ರೆ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ನಮ್ಮ ಜೀವನದಲ್ಲಿ ಬಂದೇ ಬರುತ್ತೆ. ಹಾಗಾಗ್ಬೇಕಂತಂತಂದ್ರೆ ನನ್ನ ವ್ಯಕ್ತಿತ್ವ ಹೇಗಿರಬೇಕು, ಸೊ ಇದರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತಾ ಇರ್ತೇನೆ. ಇದು ಯಾವಾಗ ಅಂತಂತಂದ್ರೆ ಮುಂದಿನ ಸೋಮವಾರದಿಂದ ಬರೋಕ್ಕೆ ಶುರು ಆಗುತ್ತೆ. ಓಕೆ, ತಪ್ಪದೆ ನೋಡಿ. KJS ಅಂತಲೇ ಕೊಟ್ಟಿರ್ತೀನಿ, KJS YouTube channel ಅಂತ ತಂದ್ಬಿಟ್ಟು KJS ಅಂತ ಕೊಡ್ತಾ ಬಂದ್ಬಿಡುತ್ತೆ. KJS doctor Selvaraj, Samartha doctor Selvaraj ಅಂತಾನೆ ಹಾಕಿರ್ತೀವಿ. ನೋಡಿ, ನಿಮ್ಮ ಜೀವನದಲ್ಲೂ ಕೂಡ ಈ ವಿಚಾರಗಳನ್ನು ಅಳವಡಿಸ್ಕೊಳ್ಳಿ, ನಿಮ್ಮ ವ್ಯಕ್ತಿತ್ವವನ್ನು ಪರಿಪೂರ್ಣವಾದಂಥ ವ್ಯಕ್ತಿತ್ವ ಮಾಡ್ಕೊಳ್ಳಿ, ಮತ್ತೊಂದು ಪವರ್ಫುಲ್ ವ್ಯಕ್ತಿತ್ವ ಮಾಡ್ಕೊಳ್ಳಿ, ಹಾಗೆ ಪ್ರಾಸ್ಪರಸ್ ವ್ಯಕ್ತಿತ್ವ ಮಾಡ್ಕೊಳ್ಳಿ. ಜೀವನದಲ್ಲಿ ಬೇಕಾದನ್ನೆಲ್ಲ ಪಡೆಯುವಂತಹ ಅನೇಕ ರೀತಿಯಾದಂಥ ನಾನು ವಿಚಾರಗಳನ್ನು, ಟಿಪ್ಸ್ಗಳನ್ನು, ತತ್ವಗಳನ್ನು, ಪ್ರಿನ್ಸಿಪಲ್ಸ್ಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತಾ ಇರ್ತೇನೆ. ಹಾಗೆ ಇದನ್ನು ನೋಡಿದವರು ನೀವು ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ತಾ ಹೋಗಿ. ಓಕೆ, ರೈಟ್. ಇವಾಗ ಸಬ್ಜೆಕ್ಟ್ ಬರೋಣ. ಏನು ಅಷ್ಟಲಕ್ಷ್ಮಿ ಯೋಗ? ಈ ಅಷ್ಟಲಕ್ಷ್ಮಿ ಯೋಗದಲ್ಲಿ ಏನು ಎಲ್ಲರಿಗೂ ಬೇಕಾಗಿರೋದು ಕಾಂಚನ, ಕಾಂಚನ, ಕಾಂಚನ ಬೇಕಾದಷ್ಟಿದೆ. ಅಷ್ಟಲಕ್ಷ್ಮಿ ಅಂತಂದ್ರೆ 8 ಲಕ್ಷ್ಮಿ ಇದ್ರ ಬೇಕಾಗುತ್ತೆ. ಆದರೆ ಇಲ್ಲಿ ನಾನು ಹೆಚ್ಚಾಗಿ ಧನಲಕ್ಷ್ಮಿಯ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಓಕೆ, ಈ ಧನಲಕ್ಷ್ಮಿ ಯೋಗ ನಮ್ಮ ಜೀವನದಲ್ಲಿ ಹೆಚ್ಚಾಗಿ ಬರಬೇಕು ಅಂತ ಅನ್ನೋದಾದ್ರೆ ಮಾಡಬೇಕಾಗಿರೋ ಮತ್ತೊಂದು ಟಿಪ್ಸ್ ಯಾವುದು ಅಂತ ಅನ್ನೋದಾದ್ರೆ, ಸಂಜೆ ಗೋಧೂಳಿ ಲಗ್ನ ಅಂತ ನಾವು ಏನು ಕರೀತಾ ಇರ್ತೀವಲ್ಲ, ಸಂಜೆ ಮನೆಯಲ್ಲಿ ದೀಪ ಹಚ್ಚೋದಕ್ಕಿಂತ ಮುಂಚೆ, ಅಂದ್ರೆ ದೀಪ ಅಂತಂದ್ರೆ ಲೈಟ್ಸ್ಗಳನ್ನೆಲ್ಲ ಆನ್ ಮಾಡೋಕ್ಕಿಂತ ಮುಂಚೆ, ಆಗೆಲ್ಲ ದೀಪ ಹಚ್ತಾ ಇದ್ರೆ ಈಗ ಏನ್ ಮಾಡ್ತದೆ, ಲೈಟ್ಸ್ಗಳನ್ನ ಆನ್ ಮಾಡ್ಕೊಳ್ತೇವೆ. ಲೈಟ್ಸ್ಗಳನ್ನ ಆನ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಏನ್ ಮಾಡ್ಬೇಕಂದ್ರೆ ಮನೆಯ ಮಧ್ಯಭಾಗದಲ್ಲಿ ಅಥವಾ ಪೂಜಾ ಮನೆಯ ಒಳಗೆ ನೀವೇನ್ ಮಾಡ್ಬೋದು ಅಂತಂದ್ರೆ ಒಂದು ತುಪ್ಪದ ದೀಪವನ್ನ ಹಚ್ಚುವಂಥದ್ದು ಒಳ್ಳೇದು. ಓಕೆ, ಒಂದು ದೀಪವನ್ನ ಹಚ್ಚಿ, ತುಪ್ಪದ ದೀಪ ಆಗಲಿಲ್ಲ ಎಳ್ಳೆಣ್ಣೆ ಓಕೆ, ಇಲ್ಲ ಬೇರೆ ಯಾವುದು ಕಡಲೆ ಎಣ್ಣೆ ಆದರೂ ಓಕೆ, ಓಕೆ, ಇಲ್ಲ ಸಾಸಿವೆ ಎಣ್ಣೆ ಆದರೂ ಓಕೆ, ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಆ ರೀತಿಲಿ ಒಂದು ದೀಪವನ್ನು ಹಚ್ಕೊಳ್ಳಿ. ದೀಪವನ್ನು ಹಚ್ಕೊಂಡು ನೀವು ಏನ್ ಮಾಡಬೇಕು ಅಂತಂದ್ರೆ ಉತ್ತರದ ಕಡೆ ನೋಡಬೇಕು. ಯಾಕಂದ್ರೆ ಲಕ್ಷ್ಮಿ ಮತ್ತು ಕುಬೇರ ಇಬ್ರು ಬರುವಂಥದ್ದು ಉತ್ತರ ದಿಕ್ಕಿನಿಂದ ಬರುವಂಥದ್ದು. ಹಾಗಾಗಿ ನೀವು ಉತ್ತರ ದಿಕ್ಕಿನ ಕಡೆಗೆ ನೋಡ್ತಾ, ಮುಖವನ್ನು ನೋಡ್ತಾ ಈ ರೀತಿ, ಅಥವಾ ಕುಬೇರ ಮುದ್ರ, ಈ ರೀತಿ ಕುಬೇರ ಮುದ್ರವನ್ನ ಅಡಾಪ್ಟ್ ಮಾಡ್ಕೊಂಡು ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ಕೂತ್ಕೊಂಡು 11 ಸಲ ಒಂದು ಸಣ್ಣದಾದಂಥ ಒಂದು ಮಂತ್ರವನ್ನ ಹೇಳ್ತಾ ಹೋಗ್ಬೇಕಾಗತ್ತೆ. ಭಕ್ತಿಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ, ಆಶಾದಾಯಕವಾಗಿ ನೀವು ಈ ಮಂತ್ರವನ್ನ ಹೇಳ್ತಾ ಹೋಯ್ತು ಅಂತಂದ್ರೆ ಲಕ್ಷ್ಮಿಯ ಕೃಪಾ ಕಟಾಕ್ಷ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಶಾಸ್ತ್ರಗಳೇ ಹೇಳುತ್ತೆ. ಏನು ಅಂತಂತಂದ್ರೆ ಹೇಳ್ತೀನಿ ನೋಡಿ, ಯಾ ದೇವಿ ಸರ್ವಭೂತೇಶು ಲಕ್ಷ್ಮೀ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಇದನ್ನ ಹೇಳಬೇಕು 11 ಸಲ ಪ್ರತಿದಿನ. ನೀವು ಇದನ್ನ ಉತ್ತರಾಭಿಮುಖವಾಗಿ ದೀಪವನ್ನು ಹಚ್ಚಿ ನಂತರ ಲೈಟನ್ನೆಲ್ಲ ಹಾಕ್ಕೊಂಡು ನೀವು ಇದನ್ನ ಪ್ರತಿದಿನ 11 ಸಲ ಸಂಜೆ ಹೊತ್ತು ಹೇಳ್ಕೊಳ್ತಾ ಹೋಯ್ತು ಅಂತಂದ್ರೆ ಲಕ್ಷ್ಮಿಯ ಕೃಪಾಕಟಾಕ್ಷ ಎಲ್ರಿಗೂ ಆಗುತ್ತೆ ಅನ್ನೋದು ಶಾಸ್ತ್ರಗಳು ಹೇಳ್ತಾ ಇದೆ. ದಯವಿಟ್ಟು ಪಾಲನೆ ಮಾಡಿ. ಲಕ್ಷ್ಮಿಯ ಕೃಪಾಕಟಾಕ್ಷ ಎಲ್ರಿಗೂ ಆಗಲಿ, ಎಲ್ಲರೂ ಕೂಡ ಸಂತುಷ್ಟರಾಗಿ ಸಮೃದ್ಧರಾಗಿ ಬಾಳಲಿ ಅಂತ ಅನ್ನೋದು ನನ್ನ ಅಭಿಲಾಷೆ. ಈಗ ಫೆಂಗ್ ಶೂ ಅಂತ ಬಂದಾಗ ಏನು, ಫೆಂಗ್ ಶೂಗೂ ವಾಸ್ತುಗೂ ಇರುವಂಥ ವ್ಯತ್ಯಾಸ ಏನು? ಎರಡೂ ಒಂದೇನೆ, ಹಿಂಗಲ್ಲ ಹಂಗೆ, ಹಂಗಲ್ಲ ಹಿಂಗೆ. ಓಕೆ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆನೆ. ಸೊ ಏನಾಗಿದೆ ಅಂತಂದ್ರೆ ನಮ್ಮ ಸನಾತನ ಧರ್ಮದಿಂದ ಹೋದಂತ ಈ ಒಂದು ನಮ್ಮ ವಾಸ್ತುವನ್ನ ಅವ್ರೇನ್ ಮಾಡಿದ್ದಾರೆ, ಅಲ್ಲಿನ ಭೌಗೋಳಿಕ ಪ್ರದೇಶಕ್ಕೆ ತಕ್ಕನಾಗೆ ಅಲ್ಲಿನ ಅವರ ಆಚಾರ ವಿಚಾರಗಳಿಗೆ ಒಂದು ರೀತಿಯಲ್ಲಿ ಏನ್ ಮಾಡ್ಕೊಂಡಿದ್ದಾರೆ, ಈ ವಾಸ್ತುವನ್ನ ಅವರು ಫೆಂಗ್ ಶೂ ಅಂತ ಕರ್ಕೊಂಡ್ರು ಅಲ್ವಾ. ಸೊ ಈಗ ನಮ್ಮ ಇದ್ರಲ್ಲಿ ನಾವು ದೇವರು ಅಂತಂತೀವಿ, ಇಂಗ್ಲೀಷ್ನವರು ಗಾಡ್ ಅಂತಂತಾರೆ, ಮತ್ತೊಬ್ರು ಓ ಭಗವಾನ್ ಅಂತಂತ ಹೇಳ್ತಾರೆ, ತಮಿಳಲ್ಲಿ ಕಡವಳೆ ಅಂತಂತಾರೆ, ತೆಲುಗಲ್ಲಿ దేవుಡು ಅಂತಂತಾರೆ ಅಲ್ವಾ. ಹಾಗೆ ರೀತಿ ಎಲ್ಲ ಒಂದೇನೆ, ಆದ್ರೆ ಅನೇಕ ನಾಮಗಳು. ಇಲ್ಲೇನೇನಾದ್ರು ಬರುತ್ತೆ ಅಂತಂದ್ರೆ ನಮಗೆ ಸಾಧಾರಣವಾಗಿ ವಾಸ್ತುವಲ್ಲಿ ಏನೇನು ಬರುತ್ತೆ ಅಂತಂತಂದ್ರೆ ಸೊ ಇದನ್ನ ಬೆಂಕಿ ಅಂತ ಕರಿತೀವಿ, ಇದನ್ನ ವಾಯು ಅಂತ ಕರಿತೀವಿ, ಇದನ್ನ ಆಕಾಶ ಅಂತ ಕರಿತೀವಿ, ಇದನ್ನ ಪೃಥ್ವಿ ಅಂತ ಕರಿತೀವಿ, ಇದನ್ನ ಜಲ ಅಂತ ಕರಿತೀವಿ. ಏನೇನಾಯ್ತು? ಜಲ, ಪೃಥ್ವಿ, ಆಕಾಶ, ವಾಯು, ಅಗ್ನಿ, ಈ ಐದು ಪಂಚಭೂತಗಳು ಅಂತ ಬರುತ್ತೆ ನಮಗೆ. ಈ ಪಂಚಭೂತಗಳ ಸರಿಯಾದ ಸಮ್ಮಿಳನ ಜೀವನದಲ್ಲಿ ಇತ್ತು ಅಂತಂತಂದ್ರೆ ಹೆಂಗೆ ನಮಗೆ ದೇಹದಲ್ಲಿ ವಾತಾಪಿತ್ತ ಕಫ ಕರೆಕ್ಟಾಗಿತ್ತು ಅಂತಂದ್ರೆ ಏನಾಗುತ್ತೆ? ಆರೋಗ್ಯ ಚೆನ್ನಾಗಿರುತ್ತೆ. ವಾತಾಪಿತ್ತ ಕಫದಲ್ಲಿ ಯಾವುದೋ ಒಂದು ಜಾಸ್ತಿ ಆಗೋದು ಕಡಿಮೆ ಆಯಿತು ಅಂತಂದ್ರೆ ನಮಗೆ ಅದಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಇಂಟರ್ನಲ್ ಆರ್ಗನ್ಸ್ ಏನಿರುತ್ತಲ್ಲ, ಒಳಗಡೆ ಇರುವಂಥ ಈ ಅಂಗಾಂಗಗಳು, ಅದೆಲ್ಲಕ್ಕೂ ಕೂಡ ಎಫೆಕ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಅದ್ರ ಪ್ರಕಾರ ನಮ್ಮ ಕಾಯಿಲೆಗಳು ಬರುತ್ತೆ. ನೋಡಿಕೊಂಡು ಮತ್ತೆ ಡಾಕ್ಟರ್ ಹತ್ರ ಹೋದಾಗ ಇಂಗ್ಲೀಷ್ ಮೆಡಿಸಿನ್ ಕೊಡುವಂಥ ಡಾಕ್ಟರ್ಗಳೇ ಬೇರೆ ರೀತಿಯಲ್ಲಿ ಕೊಡ್ತಾರೆ, ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋದಾಗ ಅವರೇ ಬೇರೆ ರೀತಿಯಲ್ಲಿ ಮೆಡಿಸಿನ್ ಕೊಡ್ತಾರೆ. ಓಕೆ, ಅದು ನಿಮ್ಮ ನಿಮ್ಮ ದೇಹ ಆರೋಗ್ಯಕ್ಕೆ ತಕ್ಕನಾಗೆ ನಿಮಗೆ ಅನುಕೂಲ ಆಗೋ ರೀತಿ ನೀವು ಆಯುರ್ವೇದಿಕ್ ಆದರೂ ಮಾಡ್ಕೋಬೋದು, ಇಲ್ಲ ಅಲೋಪತಿಕ್ ಆದರೂ ಮಾಡ್ಕೋಬೋದು. ಹೀಗೆ ಅದೇ ಏನಾದರೂ ನಾವು ಫೆಂಗ್ಶೂಗೆ ಅಂತ ತಂದಾಗ ಏನಾಗುತ್ತೆ ಅಂತಂದಾಗ, ಫೆಂಗ್ಶೂನಲ್ಲಿ ಏನು ಫಸ್ಟು ಬೆಂಕಿಗೆ ಬೆಂಕಿನೇ ಇರುತ್ತೆ. ಓಕೆ, ಸೊ ಇಲ್ಲಿ ಭೂಮಿಗೆ ಭೂಮಿನೇ ಇರುತ್ತೆ, ನೀರಿಗೆ ನೀರೇ ಇರುತ್ತೆ. ಆದರೆ ಎರಡು ಸ್ವಲ್ಪ ಚೇಂಜ್ ಆಗುತ್ತೆ. ಏನು ಅಂತಂತಂದಾಗ, ಒಂದು ಅವರು ಆಕಾಶ ತತ್ವಕ್ಕೆ ಏನು ಮಾಡ್ತಾರೆ, ಮೆಟಲ್ ಕೊಡ್ತಾರೆ. ಮೆಟಲ್ ಅಂತಂದ್ರೆ ಲೋಹ ಕೊಡ್ತಾರೆ. ಹಾಗೇನೆ ನಾವು ಗಾಳಿ ಅಂತ ಏನು ಕರಿತೀವಲ್ಲ, ಈ ಗಾಳಿಗೆ ಏನು ಮಾಡ್ತಾರೆ ಅವರು ವುಡ್ ಅನ್ನ ಕೊಡ್ತಾರೆ. ವುಡ್ ಅಂತಂದ್ರೆ ಮರ, ಗಿಡ, ಮರ ಇವನ್ನೆಲ್ಲಾನು ಕೂಡ ಕೊಡ್ತಾ ಹೋಗ್ತಾರೆ. ಈ ರೀತಿ ತಗೊಳ್ತಾರೆ. ಲೆಕ್ಕಾಚಾರ ತಗೊಂಡ್ರೆ ಎಲ್ಲ ಒಂದೇನೆ. ಸೊ ಆಕಾಶ ತತ್ವಕ್ಕೆ ಹೆಂಗೆ ಅಂತಾರೆ, ಒಂದು ಮೆಟಲ್ ಅಂತ ತಗೊಂಡ್ರೆ ಆ ಮೆಟಲ್ ಒಳಗಡೆಗೆ ಸಣ್ಣ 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 ರಂಧ್ರಗಳಿರುತ್ತೆ. ಆ ರಂಧ್ರದಲ್ಲಿ ಏನಿರುತ್ತೆ, ಸ್ಪೇಸ್ ಇರುತ್ತೆ. ಆ ಸ್ಪೇಸನ್ನೇ ನಾವು ಆಕಾಶ ಅಂತ ಕರೆಯುವಂಥದ್ದು. ಹಾಗೆ ಗಿಡ ಮರಗಳು ಅಂತಂದ್ರೆ ಅದರಿಂದ ಏನು ಬರುತ್ತೆ ನಮಗೆ? ಗಾಳಿ ಬಂದೇ ಬರುತ್ತಲ್ವಾ. ಹಾಗಾಗಿ ಇವ್ರೇನ್ ಮಾಡಿದ್ದಾರೆ ಅಂತಂದ್ರೆ ನೀರಿಗೆ ನೀರಾಗೆ ತಗೊಂಡಿದ್ದಾರೆ, ಭೂಮಿ ಭೂಮಿಯಾಗಿ ತಗೊಂಡಿದ್ದಾರೆ, ಬೆಂಕಿಗೆ ಬೆಂಕಿಯಾಗಿ ತಗೊಂಡಿದ್ದಾರೆ. ಆದರೆ ಈ ಆಕಾಶ ತತ್ವ ಏನಿದೆಯಲ್ಲ, ಈ ಆಕಾಶ ತತ್ವಕ್ಕೆ ಅವರು ಲೋಹವನ್ನ ಕನ್ಸಿಡರ್ ಮಾಡಿದ್ದಾರೆ, ಲೋಹವನ್ನ ಪರಿಗಣಿಸಿದ್ದಾರೆ. ಹಾಗೇನೆ ವಾಯು ತತ್ವಕ್ಕೆ ಏನ್ ಮಾಡ್ತಾ ಇದ್ದಾರೆ ಅವರು ಅಂತಂದ್ರೆ ಗಿಡ ಮರಗಳನ್ನ ಪರಿಗಣನೆ ತಗೊಂಡಿದ್ದಾರೆ. ಈ ಐದು ಪಂಚಭೂತಗಳು ಸಮ ಪ್ರಮಾಣದಲ್ಲಿ, ಸರಿಯಾದ ಪ್ರಮಾಣದಲ್ಲಿ ನಮಗೆ ನಮ್ಮ ಜೀವನದಲ್ಲಿ ನಾವು ವಾಸ ಮಾಡುವಂಥ ಸ್ಥಳದಲ್ಲಿ ಇದು ಚೆನ್ನಾಗಿತ್ತು ಅಂತಂದ್ರೆ ಏನಾಗುತ್ತೆ, ಇದು ನಮ್ಮ ದೇಹಾರೋಗ್ಯವನ್ನ ಕಾಪಾಡುತ್ತೆ. ನಮ್ಮ ದೇಹಾರೋಗ್ಯವನ್ನ ಕಾಪಾಡಿದಾಗ ಏನಾಗುತ್ತೆ, ನನ್ನ ಮಾನಸಿಕ ಸ್ಥಿತಿ ಚೆನ್ನಾಗಿರುತ್ತೆ. ನನ್ನ ಮಾನಸಿಕ ಸ್ಥಿತಿ ಚೆನ್ನಾಗಿತ್ತು ಅಂತಂದ್ರೆ ನನ್ನ ಯೋಚನೆ, ಆಲೋಚನೆ, ಯೋಜನೆ ಮೂರು ಕೂಡ ಚೆನ್ನಾಗಿರುತ್ತೆ. ಮೂರು ಚೆನ್ನಾಗಿದ್ದಾಗ ಏನಾಗುತ್ತೆ, ನನ್ನ ಮಾತುಕತೆಯೂ ಚೆನ್ನಾಗಿರುತ್ತೆ. ಮಾತುಕತೆ ಚೆನ್ನಾಗಿದ್ದಾಗಂತೆ ಕೆಲಸ ಕಾರ್ಯಗಳು ಚೆನ್ನಾಗಿ ಮಾಡ್ತೀನಿ. ಕೆಲಸ ಕಾರ್ಯಗಳನ್ನ ಚೆನ್ನಾಗಿ ಮಾಡೋರು ಏನಾಗುತ್ತೆ ಅಂದ್ರೆ, ನಾ ಮಾಡುವಂಥ ಕೆಲಸ ಕಾರ್ಯಗಳಿಗೆ ಯಾವ ರೀತಿಯಾದಂಥ ಒಂದು ಲಾಭ ನನಗೆ ಬರಬೇಕು ಎಲ್ಲ ಬರ್ತಾ ಇರುತ್ತೆ. ಸೊ ಲಾಭಗಳು ಬಂದಾಗ ಏನಾಗುತ್ತೆ, ಜೀವನದಲ್ಲಿ ಜೀವನವನ್ನು ನಡೆಸೋದಕ್ಕೆ ಸುಖ ಆಗುತ್ತೆ.
ಅಲ್ವಾ? ಸೊ ಸರಳವಾಗಿ ನಡೀತಾ ಇರುತ್ತೆ, ಎಲ್ಲ ನಡೀತದೆ. ಸೊ ಇದೇ ಬೇಸಿಕ್ಸ್ ಪ್ರಿನ್ಸಿಪಲ್ಸ್ ಆಫ್ ವಾಸ್ತು ಆಗಿರ್ಬೋದು, ಫೆಂಗ್ ಶೂಯಿ ಆಗಿರ್ಬೋದು. ಸೊ ವಾಸ್ತು ತಗೊಂಡ್ರೆ ಏನು, ನನಗೆ ಮೈ, ಮನ, ಮನಸ್ಸು ಮತ್ತು ನನ್ನ ಸಾಂಸಾರಿಕ ಜೀವನ, ಆರ್ಥಿಕ ಜೀವನ, ವೈಜ್ಞಾನಿಕ ಜೀವನ ಮತ್ತು ನನಗೆ ಬೇಕಾಗಿರುವಂಥ ಸಾಮಾಜಿಕ ಜೀವನ, ಹಾಗೆ ಆಧ್ಯಾತ್ಮಿಕ ಜೀವನ, ಎಲ್ಲ ಜೀವನದಲ್ಲೂ ಕೂಡ ನನಗೆ ಒಂದು ಏಳಿಗೆಯನ್ನು ನೋಡಬೇಕು. ಆ ಏಳಿಗೆಯನ್ನು ನೋಡೋದಕ್ಕೆ ಏನಾಗುತ್ತದೆ, ಪ್ರಕೃತಿ ತನ್ನದೇ ಆದಂಥ ರೀತಿಯಲ್ಲಿ ಪಂಚಭೂತಗಳ ಮೂಲಕ ನಾವು ವಾಸಿಸುವ ಜಾಗದಲ್ಲಿ ಅದರ ಪ್ರಭಾವವನ್ನು ಬೀರ್ತಾ ಹೋಗುತ್ತೆ. ಇದನ್ನ ಅರ್ಥಕೊಂಡು ಅದನ್ನ ಯಾವ ರೀತಿ ಬಳಸ್ಕೊಳ್ತಾ ಹೋಗ್ತೀವೋ ಅದೇ ರೀತಿ ನಮ್ಮ ಜೀವನದಲ್ಲಿ ಪ್ರಗತಿಯನ್ನು ಕಾಣ್ತಾ ಹೋಗ್ತೀವಿ. ಮುಂದೆ ಹೋಗ್ತಾ ಹೆಂಗೆ ಹೆಂಗೆ ಏನಂತಂದ್ರೆ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೇನೆ. ತಪ್ಪದೆ ಹೇಳ್ತಾ ಇದ್ದಿಲ್ಲ, KJS Krish Jeevan Shala ದಯವಿಟ್ಟು ನೆಕ್ಸ್ಟ್ ಮಂಡೆಯಿಂದನೇ ಬರ್ತಾ ಇದೆ, ಅದನ್ನು ನೋಡಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ, ಅವರು ಕೂಡ ಈ ಜ್ಞಾನವನ್ನು ಪಡೀತಾ ಹೋಗಲಿ, ಎಲ್ಲರೂ ಕೂಡ ಜೀವನದಲ್ಲಿ ಉತ್ತಮ ಗತಿಗೆ, ಉನ್ನತ ಗತಿಗೆ ಏರ್ತಾ ಹೋಗಲಿ ಅಂತ ಕೇಳ್ಕೊಳ್ತೀನಿ. ಆ ಮಾತೆ, ಭರತ ಮಾತೆ ನಮ್ಮೆಲ್ಲರಿಗೂ ಕೂಡ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.